Good morning friends, ಭಾನುವಾರದ ಬೆಳಗಿನ ಕ್ಲಾಸ್ಗೆ ಸ್ವಾಗತ ಸುಸ್ವಾಗತ. ನಾನು ಬೆಳಗಿನ ಕ್ಲಾಸಲ್ಲಿ ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇದ್ದೀನಿ. ಇವತ್ತು ಏಳನೇ ಕ್ಲಾಸು. ಇವತ್ತು ಕೂಡ ಸಂಸ್ಕೃತ ಸಂಧಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರಬೇಕು, ಸಂಸ್ಕೃತ ಸಂಧಿಗಳಲ್ಲಿ ಎರಡು ಪ್ರಕಾರಗಳಿವೆ. ಅವುಗಳೆಂದರೆ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳಿದೆ. ಮತ್ತೊಮ್ಮೆ ಹೇಳ್ತೀನಿ, ಸಂಸ್ಕೃತ ಸಂಧಿಗಳಲ್ಲಿ ಎರಡು ಪ್ರಕಾರಗಳು, ಅವುಗಳೆಂದರೆ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳಂತಿವೆ. ಇವಾಗ ನಾವು ಆಲ್ರೆಡಿ ಸ್ವರ ಸಂಧಿಗಳಲ್ಲಿ ಎರಡು ಪ್ರಕಾರಗಳನ್ನು ಓದಿ ನೋಡಿದ್ದೀವಿ, ತಿಳ್ಕೊಂಡಿದ್ದೀವಿ ತಿಳ್ಕೊಂಡಿದ್ದೀನಿ. ಇವತ್ತು ಮೂರನೇದು ವೃದ್ಧಿ ಸ್ವರ ಸಂಧಿಗಳಲ್ಲಿ ಮೂರನೇದು ವೃದ್ಧಿ ಸಂಧಿ. ಇಲ್ಲಿ ಪೂರ್ವಪದದ ಕೊನೆಗೆ ಅ ಆ ಕಾರಗಳ ಮುಂದೆ ಉತ್ತರದ ಪ್ರಾರಂಭದಲ್ಲಿ ಎ ಐ ಕಾರಗಳು ಸೇರಿದರೆ ಎ ಕಾರಗಳು ಆದೇಶವಾಗಿ ಬರ್ತವೆ. ಇವುಗಳಿಗೆ ನಾವು ವೃದ್ಧಿ ಸಂಧಿ ವೃದ್ಧಿ ಸಂಧಿ ಅನ್ಬೇಕಾಗುತ್ತೆ. ಹಾಗೆ ಅ ಆ ಕಾರಗಳಿಗೆ ಓ ಓ ಓ ಔ ಕಾರಗಳು ಬಂದಾಗ ಕೊನೆಗೆ ಓ ಕಾರಗಳು ಆದೇಶವಾಗಿ ಬಂದರೆ ಅದು ಕೂಡ ವೃದ್ಧಿ ಸಂಧಿ ಆಗುತ್ತೆ. ಅಂದರೆ ಪೂರ್ವದ ಕೊನೆ ಪೂರ್ವ ಪದದ ಕೊನೆಗೆ ಅ ಆ ಇದ್ದು ಉತ್ತರ ಪದದ ಪ್ರಾರಂಭದಲ್ಲಿ ಓ ಓ ಬಂದರೆ ಕೊನೆಗೆ ಓ ಕಾರಗಳು ಆದೇಶವಾಗಿ ಬಂದರೆ ಅವುಗಳು ವೃದ್ಧಿ ಸಂಧಿಗಳಾಗುತ್ತವೆ. ವೃದ್ಧಿ ಸಂಧಿಗಳ ಹೇಳಲಿಕ್ಕೆ ಕೆಲವೊಂದಿಷ್ಟು ಉದಾಹರಣೆ ಕೊಡ್ತೇನೆ ನೋಡ್ಕೊಳ್ಳಿ. ಇಲ್ಲಿ ಮೊದಲನೇದು ಫಸ್ಟ್ ಒನ್ನು ಏಕ ಏಕ, ಕೊನೆಗೆ ಏಕೈಕ ಆಗುತ್ತೆ. ಹಾಗೆ ಎ ಎರಡನೇದು ಅಷ್ಟ ಪ್ಲಸ್ ಐಶ್ವರ್ಯ, ಅಷ್ಟೈಶ್ವರ್ಯ ಅಂತಾಗುತ್ತೆ. ಮೂರನೇದಾಗಿ ಲೋಕ ಪ್ಲಸ್ ಐಶ್ವರ್ಯ, ಲೋಕೈಶ್ವರ್ಯ ಆಗುತ್ತೆ. ನಾಲ್ಕನೇದಾಗಿ ವನ ಪ್ಲಸ್ ಔಷಧ, ವನೌಷಧ. ಹಾಗೆ ಐದನೇದಾಗಿ ಲೋಕ ಪ್ಲಸ್ ಏಕ, ಲೋಕೈಕ ಅಂತ ಆಗುತ್ತೆ. ಆರನೇದು ಜನ ಪ್ಲಸ್ ಐಕ್ಯ, ಜನೈಕ್ಯ ಅಂತ ಆಗುತ್ತೆ. ಇಲ್ಲಿ ಪೂರ್ವಪದದ ಕೊನೆಗೆ ಅ ಆ ಕಾರಗಳಿದೆ, ಉತ್ತರ ಪದದ ಪ್ರಾರಂಭದಲ್ಲಿ ಎ ಐ ಕಾರಗಳಿವೆ, ಕೊನೆಗೆ ಐ ಕಾರಗಳು ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಇದು ಕೂಡ ವೃದ್ಧಿ ಸಂಧಿಗಳ ಉದಾಹರಣೆಗಳು. ಸಂಸ್ಕೃತ ಸಂಧಿಗಳಲ್ಲಿ ಕೊನೆಯದಾಗಿ ಸ್ವರ ಸಂಧಿಯಲ್ಲಿ ಕೊನೆಯದಾಗಿ ಎಣ್ ಸಂಧಿ ಇದೆ. ಎಣ್ ಸಂಧಿಯಲ್ಲಿ ಈ ಈ ಕಾರಗಳಿಗೆ ಯ ಕಾರ ಆದೇಶವಾಗಿ ಬರ್ತದೆ. ಹಾಗೆ ಉ ಊ ಕಾರಗಳಿಗೆ ವ ಕಾರಗಳು ಆದೇಶವಾಗಿ ಬರ್ತದೆ. ಹಾಗೆ ರು ಕಾರಕ್ಕೆ ರ ಕಾರವು ಆದೇಶವಾಗಿ ಬಂದರೆ ಎಣ್ ಸಂಧಿ ಅಂತ ಹೇಳಬೇಕಾಗುತ್ತೆ. ಟೋಟಲಾಗಿ ಮೂರಿದೆ. ಮೂರು ಪ್ರಕಾರಗಳನ್ನು ತಿಳ್ಕೊಂಡ್ರೆ ನಿಮಗೆ ಎಣ್ ಸಂಧಿ ಗೊತ್ತಾಗುತ್ತೆ. ಉದಾಹರಣೆ ಕೊಡ್ತಾ ಇದ್ದೀನಿ. ಓವರ್ ಉದಾಹರಣೆ ಓವರ್ಲ್ಯಾಪ್ ಆಗಿದೆ, ಅಂದರೆ ಒಂದಕ್ಕೊಂದು ಕೂಡ್ಕೊಂಡಿದೆ, ಸಾರಿ ನೋಡ್ಕೊಳ್ಳಿ. ಮೊದಲನೇದಾಗಿ ಉದಾಹರಣೆ ಫಸ್ಟ್ ಒನ್ ಇದು ಅತಿ ಪ್ಲಸ್ ಉಷ್ಣ, ಅತ್ಯುಷ್ಣ. ಎರಡನೇದಾಗಿ ಅತಿ ಪ್ಲಸ್ ಅಂತ, ಅತ್ಯಂತ. ಮೂರನೇದಾಗಿ ಮನು ಪ್ಲಸ್ ಆದಿ, ಮನುವಾದಿ. ನಾಲ್ಕನೇ ಉದಾಹರಣೆ ಪಿತ್ರ ಪ್ಲಸ್ ಅರ್ಜಿತ, ಪಿತ್ರಾರ್ಜಿತ. ಐದನೇದಾಗಿ ಗುರು ಪ್ಲಸ್ ಆಜ್ಞೆ, ಗುರುವಾಜ್ಞೆ. ಆರನೇದಾಗಿ ವಧು ಪ್ಲಸ್ ಆಭರಣ. ಏಳನೇದಾಗಿ ಜಾತಿ ಪ್ಲಸ್ ಅತೀತ, ಜಾತ್ಯತೀತ ಆಗುತ್ತೆ. ಎಂಟನೇದಾಗಿ ಪಿತ್ರ ಪ್ಲಸ್ ಅರ್ಥ, ಪಿತ್ರಾರ್ಥ ಅಂತಾಗುತ್ತೆ.
ಒಂಬತ್ತನೇದಾಗಿ ಮಾತ್ರ ಪ್ಲಸ್ ಅಂಶ, ಮಾತ್ರಾಂಶ ಅಂತ ಆಗುತ್ತೆ. ಇವುಗಳೆಲ್ಲ ಎಣ್ ಸಂಧಿಗೆ ಉದಾಹರಣೆಗಳಾಗುತ್ತೆ. ಇವತ್ತಿಗೆ ಇಲ್ಲಿ ಸಾಕು, ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ಸಂಸ್ಕೃತ ಸಂಧಿಯಲ್ಲಿ ವ್ಯಂಜನಗಳಂತಿವೆ, ವ್ಯಂಜನ ಸಂಧಿಗಳಂತಿವೆ. ಅವುಗಳು ಯಾವುವು, ಹೇಗೆ ಮಾಡೋಣ ಅಂತ ಮಾಡ್ಬೇಕಂತ ನೋಡೋಣ. ಹಾಗೆ ಅವುಗಳಿಂದ ಉದಾಹರಣೆಗಳು ಕಲಿಯೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you, bye, take care, see you soon.